malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಅಂದುಕೊಂಡಂತೆ ಜಾತಿ ಗಣತಿ ಈ ಎರಡು ಸಾವಿರದ ಹದಿನೈದರ ಸಾಮಾಜಿಕ ಸಮೀಕ್ಷೆ ಏಪ್ರಿಲ್ ಹನ್ನೊಂದರಂದು ಸಚಿವ ಸಂಪುಟದಲ್ಲಿ ಜಾರಿಯಾದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇದನ್ನು ಅಧಿಕೃತವಾದಂಥ ಜಾತಿ ಗಣತಿಯನ್ನು, ಜಾತಿವಾರ ಜನಸಂಖ್ಯೆಯನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಈ ಬಿಡುಗಡೆಯಲ್ಲಿ ಸಾಕಷ್ಟು ದ್ವಂದ್ವಗಳು, ಲೋಪದೋಷಗಳು ಆಗಿದ್ದು ಕಂಡು ಬರ್ತಾ ಇದೆ. ಅದರಂತೆ ಪರಿಶಿಷ್ಟ ಜಾತಿಯ ಒಂದು ನೂರ ಮೂವತ್ತೊಂಬತ್ತು ಜಾತಿಗಳನ್ನು ಸೇರಿಸಿಕೊಂಡು ಒಟ್ಟು ಪರಿಶಿಷ್ಟರ ಸಂಖ್ಯೆ ಕರ್ನಾಟಕದಲ್ಲಿ ಒಂದು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮೂರುನೂರ ನಲವತ್ತೇಳು ಅಂಥೇಳಿ ಆಲ್ರೆಡಿ ಅವರು ನಿಖರವಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ಎಸ್ ಟಿ ಸಮಾಜ, ಎಸ್ ಟಿ ಕ್ಯಾಟಗಿರಿಯಲ್ಲಿರ್ತಕ್ಕಂಥ ಮೂವತ್ತೊಂಬತ್ತು ಜಾತಿಗಳು ಸೇರಿ ಅದರಲ್ಲಿ ಪ್ರಮುಖವಾದಂಥ ವಾಲ್ಮೀಕಿಯೂ ಸೇರಿಕೊಂಡು ಒಟ್ಟು ಇರತಕ್ಕಂಥ ಸಂಖ್ಯೆ ನಲವತ್ತು ನಲವತ್ತೆರಡು ಲಕ್ಷ ಎಂಬತ್ತು ಎಂಬತ್ತೊಂಬತ್ತು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು ಇದೆ ಅನ್ನೋದನ್ನು ತೋರಿಸಿದ್ದಾರೆ. ಸಾಮಾನ್ಯ ವರ್ಗ ಇಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಒಂದು ನೂರ ಐವತ್ತ್ಮೂರು ಅಂತ ಹೇಳಿ ತೋರಿಸ್ಕೊಂಡಿದ್ದಾರೆ. ಪ್ರವರ್ಗ ಎದಲ್ಲಿ ಪ್ರವರ್ಗ ಎದಲ್ಲಿ ಮೂವತ್ತ್ನಾಲ್ಕು ಸಾವಿರದ ತೊಂಬತ್ತಾರು ಸ ಮೂವತ್ತ್ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತು ಮೂವತ್ತೆಂಟು, ಪ್ರವರ್ಗ ಒನ್ ಬಿಯಲ್ಲಿ ಎಪ್ಪತ್ತ್ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ಮೂರುನೂರ ಹದಿಮೂರು, ಟೂ ಬಿಯಲ್ಲಿ ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಒಂಬತ್ತು, ತ್ರೀ ಬಿಯಲ್ಲಿ ಎಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಐದುನೂರ ಎಪ್ಪತ್ತೇಳು, ಮತ್ತೊಂದು ಅದರಲ್ಲಿ ತ್ರೀ ಬಿ ಎಂಬತ್ತೊಂದು ಲಕ್ಷ ಮೂವತ್ತೇಳು ಸಾವಿರದ ಐದುನೂರ ಮೂವತ್ತಾರು ಅಂತೇಳಿ ತೋರಿಸಿಕೊಂಡಿದ್ದಾರೆ. ಒಟ್ಟು ಕರ್ನಾಟಕ ರಾಜ್ಯದ ಎಲ್ಲ ಕೆಟಗರಿಗೆ ಸೇರಿ ಜನಸಂಖ್ಯೆಯನ್ನು ಅವರು ಗಣನೆಗೆ ತಗೊಂಡಿರ್ತಕ್ಕಂಥದ್ದು ಐದು ಕೋಟಿ ಇಪ್ಪತ್ತೆರಡು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಅರವತ್ತೆರಡು ಅರವತ್ತೆರಡು ಅಂತ ಹೇಳ್ಕೊಂಡಿದ್ದಾರೆ. ಆಯಿತು, ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಅಂತ ಈಗ ಕಂಡು ಬಂದಿದೆ. ಅದರಲ್ಲಿ ಕುರುಬ ಸಮಾಜವನ್ನು ಅತ್ಯಂತ ಹಿಂದುಳಿದ ಸಮಾಜ ಅಂಥೇಳಿ ಈ ಒಂದು ಶಾಶ್ವತ ಆಯೋಗ ಶಿಫಾರಸು ಮಾಡಿದೆ. ಇವರು ನಲವತ್ತ್ಮೂರು ಲಕ್ಷ ಎಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತೆರಡು ಜನ ಇದ್ದಾರೆ ಅಂಥೇಳಿ ತೋರಿಸಿಕೊಂಡಿದ್ದಾರೆ ಒಟ್ಟು. ಅಂದರೆ ಎಸ್ ಟಿಗಿಂತಲೂ ಎಸ್ ಟಿಯ ಮೂವತ್ತೊಂಬತ್ತು ಜಾತಿಗಳು ನಲವತ್ತೆರಡು ಲಕ್ಷ ಎಂಬತ್ತೊಂದು ಸಾವಿರ, ಕುರುಬ ಸಮಾಜ ಅದರ ಉಪಜಾತಿಗಳು ಸೇರಿಕೊಂಡು ನಲವತ್ತ್ಮೂರು ಲಕ್ಷ ಎಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತೇಳು, ಇದು ಅತ್ಯಂತ ಹಿಂದುಳಿದ ವರ್ಗ ಅಂತೇಳಿ ತೋರಿಸಿಕೊಂಡಿದೆ. ಅದನ್ನು ಇಂದು ಬೆಳಗಾವಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬಂದಾಗ ಸಮರ್ಥಿಸಿಕೊಳ್ತಾ ಇದ್ರು. ನಾವು ಸೋಷಿಯಲ್ ಎಕನಾಮಿಕ್ಕನ್ನು ಕನ್ಸಿಡರ್ ಮಾಡಿ ಇದನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳಿದರು. ಓಪನು
ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮದು. ಲಿಂಗಾಯತರಿಗೂ ಅನ್ಯಾಯ ಆಗಬಾರ್ದು, ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು, ಒಕ್ಕಲರಿಗೂ ಅನ್ಯಾಯ ಆಗಬಾರ್ದು, ಜೈನರಿಗೂ ಅನ್ಯಾಯ ಆಗಬಾರ್ದು, ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು. ಇದು socio economic and educational survey. ನಿಮ್ಗೆ ಅರ್ಥ ಆಯ್ತಾ? ಏ ಸುಮ್ಮನೆ ಇವನು ಯಾವನ ಯಾವ ಗೊತ್ತಿಲ್ಲೇನೆ ಏನೋ ಮಾತಾಡಕ್ಕೋಗ್ಬೇಡ ನೀನು. This is socio economic educational survey. ಈಗ ಇವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ, ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯ್ತು. ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೇ ಇರ್ಬೇಕಾ? ಸಮಾನತೆ ಬರ್ಬೇಕಲ್ಲ ಎಲ್ರಿಗೂ. ಇನ್ನು ಜಾತಿಗೆ ಅಂಟ್ಕೊಂಡೇ ಇರ್ಬೇಕಾ? ಎಜುಕೇಶನ್ ಸಿಗ್ಬೇಕಲ್ಲ ಬೇಡ? ಈಗ ಮುಸಲ್ಮಾನರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡ? ಹಿಂದುಳಿದವರಿಗೆ, ಮುಸ್ ಅಲ್ಪ ಬಡವರಿಗೆ, ಎಲ್ಲ ಜಾತಿ ಬಡವರು, ಒಬ್ಬ ಒಂದು ಜಾತಿ ಅಂತಲ್ಲ, ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಗ್ಬೇಕಾ ಬೇಡವಾ? ಹಾ, ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ?
ಸಿಗ್ಬೇಕು ಸರ್, ಸಿಗ್ಬೇಕಿಲ್ಲ ಅಂತಲ್ಲ. ಅಲ್ಲ, ಈಗ ಶಾಮನೂರು ಶಿವಶಂಕರಪ್ಪ ಅವ್ರು ಹೇಳೋದು ಮೇಲ್ಜಾತಿ ಅವ್ರನ್ನ ಕಡಿಮೆಗೊಳಿಸಿದ್ರಿ, ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ ಕಡಿಮೆಗೊಳಿಸಿದ್ರಿ ಅಂತೇಳಿ.
ನನಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ ಹೋಗಲ್ಲ, ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ. ಈಗ ಅಭಿಪ್ರಾಯ ಕೇಳಿದ್ದೀನಿ, ಅಷ್ಟು ಬರೀರಿ ಸಾಕು. ಅಭಿಪ್ರಾಯ ಕೇಳಿದ್ದೀನಿ, ಯಾರ್ದು ವಿರೋಧ ಇಲ್ಲ, ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ, ಅಷ್ಟು ಬರೀರಿ ಸಾಕು.
ಮಲೆ ಮಹದೇಶ್ವರ ಬೆಟ್ಟ.
ಕುರುಬ ಸಮಾಜದಲ್ಲಿ ನಲವತ್ತ್ಮೂರು ಲಕ್ಷ ಎಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತೇಳು ಜನ ಇದ್ದಾರೆ ಅಂತ ತೋರಿಸ್ತಾರಲ್ಲ, ಎಲ್ಲರೂ ಕುರಿಗಾಹಿಗಳೇ ಇದ್ದಾರೆ.
ಕುರುಬರು ಇರ್ಬೋದು, ಒಪ್ಪುವಂಥ ಮಾತಿದೆ. ಅವರು ಎಲ್ಲರೂ ಕುರಿ ಕುರಿ ಉದ್ಯಮದಲ್ಲಿನೇ ತಮ್ಮ ಉದ್ಯೋಗವನ್ನು ಗುರುತಿಸಿಕೊಂಡಿದ್ದಾರೆ. ಅವರಲ್ಲಿ ಶಿಕ್ಷಣ ಪಡೆದವರು ಕೊರತೆಯಾಗಿದೆಯಾ? ಇದರ ಬಗ್ಗೆ ಯಾವುದೇ ಥರದ ಸ್ಪಷ್ಟೀಕರಣ ಇಲ್ಲ. ಕುರುಬ ಸಮಾಜದಲ್ಲಿಯೂ ಸಹಿತ ಸಾಕಷ್ಟು ಉಪಜಾತಿಗಳಿದೆ, ಅವನ್ನ ಯಾವನ್ನೂ ಗಣನೆಗೆ ತಂದುಕೊಂಡಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಲಿಂಗಾಯತರಲ್ಲಿ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ತಿರುಮೂರು ಮಾಡಿ ಮಾಡಿ ಅವನು ಪ್ರತ್ಯೇಕ ಮಾಡಿದಾರಲ್ಲ. ಕುರುಬ ಸಮಾಜದ ಎಣಿಕೆಯಲ್ಲಿ ಯಾವ ಸಮಾಜದವ್ರು ಎಷ್ಟು ಜನ ಇದ್ದಾರೆ? ಆಮೇಲೆ ಪರಿಶಿಷ್ಟ ಪಂಗಡದ ಜನ ನಲವತ್ತೆರಡು ಲಕ್ಷ ಜನ ಅಂತ, ಪರಿಶ್ ಪರಿಶಿಷ್ಟ ಪಂಗಡದ ಜನ ನಲವತ್ತೆರಡು ಲಕ್ಷ ನಲವತ್ತೆರಡು ಲಕ್ಷ ಜನ ಅಂತ ಹೇಳ್ತಾರೆ. ಇದರಲ್ಲಿ ಒಂದು ನೂರ ಮೂವತ್ತೊಂಬತ್ತು ಜಾತಿಗಳು ಬರ್ತವೆ. ಇದರಲ್ಲಿ ವಾಲ್ಮೀಕಿ ಸಮಾಜದ ಜನಸಂಖ್ಯೆ ಎಷ್ಟು ಮತ್ತು ಬೇರೆ ಬೇರೆ ಜ ಸಮಾಜದ ಜನಸಂಖ್ಯೆ ಎಷ್ಟು? ಈ ಒಂದು ಪರಿಶಿಷ್ಟ ಪಂಗಡದಲ್ಲಿಯೂ ಸಹಿತ ನಾಲ್ಕು ಕುರುಬ ಜಾತಿಗಳು ಹಾವನೂರು ವರದಿಯಿಂದಲೇ ಎಸ್ ಟಿಯಲ್ಲಿ ಸೇರ್ಕೊಂಡಿದ್ದಾವೆ. ಗೊಂಡ, ರಾಜ್ಯಗೊಂಡ, ಜೇನು ಕುರುಬ, ಕಾಡು ಕುರುಬ ಅಂತಕ್ಕಂಥ ನಾಲ್ಕು ಕುರುಬ ಜಾತಿಗೆ ಸಂಬಂಧಿಸಿದಂಥ ಜಾತಿಗಳು ಆಲ್ರೆಡಿ ಎಸ್ ಟಿಯಲ್ಲಿ ಸೇರಿ ಸುಮಾರು ವರ್ಷಗಳಾಗಿದ್ದಾವೆ. ಅವುಗಳನ್ನು ಬಿಟ್ಟು ಈಗ ಕುರುಬ ಸಮಾಜ ನಲವತ್ತ್ಮೂರು ಲಕ್ಷ ನಲವತ್ತ್ಮೂರು ಲಕ್ಷ ಇಪ್ಪತ್ತು ಎಪ್ಪತ್ತೆರಡು ಸಾವಿರ ಜನ ಇದೆ. ಈ ಒಂದು ಆಯೋಗದ ಅಧ್ಯಕ್ಷರೇ ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಅನ್ನುವಂಥವ್ರು ಕುರುಬ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಇವರು ಆವಾಗ ಇದಕ್ಕಷ್ಟಕ್ಕೆ ಬಿಟ್ಟಿಲ್ಲ. ಕುರುಬ ಸಮಾಜವನ್ನು ಎಸ್ ಟಿಗೆ ಸೇರೋದಕ್ಕೆ ಅರ್ಹತೆ ಎಷ್ಟರ ಮಟ್ಟಿಗಿದೆ ಅಂಥೇಳಿ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಗೆ ಸರ್ಕಾರದಿಂದ ನಲವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿ ವರದಿಯನ್ನು ಸಲ್ಲಿಸಲು ಸುಮಾರು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಆದೇಶವನ್ನು ಮಾಡಲಾಗಿತ್ತು. ಅದು ಆದೇಶವೂ ಸಹಿತ ಬಂದಿತ್ತು. ಇವರಿಗೇನು ಹೇಳಿದಾರೆ ಅತ್ಯಂತ ಹಿಂದುಳಿದ ವರ್ಗ ಅಂತ ಹೇಳಿ. ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯವರು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕುರುಬ ಸಮಾಜ ಎಸ್ ಟಿಗೆ ಸೇರಲು ಅರ್ಹ ಅರ್ಹತೆ ಇದೆ ಅಂತಕ್ಕಂಥ ವರದಿಯನ್ನ ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಾಗಿತ್ತು, ರಾಜ್ಯ ಸರ್ಕಾರಕ್ಕೆ. ಇಂಥ ಒಂದು ಸ್ಥಿತಿಗತಿಯಲ್ಲಿ ಎಲ್ಲ ಮಠಾಧೀಶರು, ಆಮೇಲೆ ಪಕ್ಷಭೇದ ಮರೆತು ಒಕ್ಕಲಿಗ ಶಾಸಕರಾಗಿರ್ತಕ್ಕಂಥವ್ರು, ಲಿಂಗಾಯತ ಶಾಸಕರಲ್ಲಿ ಕೆಲವರು ಆ ಕಡೆ ಕೆಲವರು ಈ ಕಡೆ ಕೆಲವೊಂದು ಪ್ರತಿಭಟನೆಗಳು ನಡೀತಾ ಇದೆ. ಇದರಲ್ಲಿ ಅನ್ಯಾಯಕ್ಕೊಳಗಾದಂಥ, ಅಂದರೆ ಸ ಅಂಕಿ ಸಂಖ್ಯೆಯಲ್ಲಿ ವೈಜ್ಞಾನಿಕ ಅವೈಜ್ಞಾನಿಕವಾಗಿದೆ ಅಂತ ಹೇಳ್ಕೊಳ್ತಕ್ಕಂಥ ಸಮಾಜಗಳು ಬಹಳ ಇದ್ದಾವೆ. ಇವರೆಲ್ಲ ಈ ವಿಷಯದಲ್ಲಿ ಜಾಗೃತಿಯನ್ನು ತಮ್ಮ ಜಾಗೃತಿಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಮ್ಮದೊಂದು ಪದೇ ಪದೇ ನಾವು ಹೇಳ್ತಾ ಇರೋದು ನಮ್ಮ ಒಂದು ವಾಹಿನಿ ಮುಖಾಂತರ ಈ ಎಲ್ಲ ಸಮಸ್ಯೆಗಳಿಗೆ, ಈ ಎಲ್ಲ ಒಂದು ಅವೈಜ್ಞಾನಿಕ ಆಯಿತು, ವೈಜ್ಞಾನಿಕ ಆಯಿತು, ಇವ್ರು ಮಾಡಿರ್ತಕ್ಕಂಥದ್ದು ಸರಿ ಆಯಿತು ಇಲ್ಲೋ ಅದೆಲ್ಲ ಏನೂ ಬೇಕಾಗಿಲ್ಲ. ಎಲ್ಲ ಇವ್ರು ಮಾಡಿದ್ದು ಸರಿ ಇದೆ ಅಂತಲೇ ಒಪ್ಪೋಣ. ಆದರೆ ನಮ್ಮ ವಿಚಾರದ ಪ್ರಕಾರ ಇದು ನಿಮಗೆ ಇನ್ನೂ ನಿಖರವಾಗಿ ಬೇಕಾದಾಗ, ಖಾತ್ರಿಯಾಗಿ ಬೇಕಾದಾಗ, ಅದೇ ವ್ಯಕ್ತಿ ಅಂತೇಳಿ ನಿಮ್ಗೆ ತಿಳಿಬೇಕಾದ್ರೆ, ಆ ವ್ಯಕ್ತಿಯ ಜಾತಿಯ ಪ್ರಮಾಣ ಪತ್ರಗಳು ನಿಮಗೆ ಬೇಕಾದರೆ, ಅಂದರೆ ಇವ್ರು ಹೇಳಿರ್ತಕ್ಕಂಥದ್ದು ಮತ್ತೊಂದು ನಾನು ಹೇಳುವುದನ್ನು ಮರ್ತೆ. ಇವರು ರಾಜಕೀಯ ಸಮೀಕ್ಷೆ ಅಂತ ಮಾಡಿದ್ದಾರೆ, ಸಾರಿ ಸಾಮಾಜಿಕ ಸಮೀಕ್ಷೆ ಅಂತ ಮಾಡಿದ್ದಾರೆ ಎರಡು ಸಾವಿರದ ಹದಿನೈದರಲ್ಲಿ. ಇವರಿಗೆ ಜಾತಿ ಗಣತಿಯನ್ನು ಮಾಡೋದಕ್ಕೆ ಆವಾಗಿನ ನ್ಯಾಯಾಲಯ ಇನ್ನೂ ತನಕ ಕೇಸ್ ಇದೆ, ಅದು ಆ ನ್ಯಾಯಾಲಯ ಇವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಅದಕ್ಕಾಗಿ ಇವರು ಸಾಮಾಜಿಕ ಸಮೀಕ್ಷೆ ಅಂತ ಮಾಡಿ ಇಷ್ಟೆಲ್ಲ ವಿಚಾರಗಳನ್ನು ಹೊರಗಿಡಿದ್ದಾರೆ. ಈಗ ಇಲ್ಲಿ ನೋಡಿ, ಈ ಸಮೀಕ್ಷೆ ಒಂದು ಪರಿವಿಡಿಯನ್ನು ನಾನು ಓದಿದ್ದೀನಿ, ಯಾವ ಥರ ಸಮೀಕ್ಷೆ ಮಾಡಬೇಕು ಅಂತ. ಯಾರ ಮನೆಗೆ ಹೋದರೂ ಸಹಿತ ಜಾತಿಯ ದಾಖಲೆಯನ್ನು ತೋರಿಸಿ ಅಂತೇಳಿ ಒತ್ತಾಯ ಮಾಡುವಂಗಿಲ್ಲ ಇವರು. ಜಾತಿಯ ದಾಖಲೆಯನ್ನು ನೋಡ್ತಕ್ಕ ನೋಡುವಂಗಿಲ್ಲ. ಅದನ್ನು ನೋಡ್ದೇನೆ ಆ ವ್ಯಕ್ತಿಯ ಬಾಯಿಂದ ಕೇಳಿ ನಿಮ್ಮದು ಯಾವ ಜಾತಿ ಅಂತ ಕೇಳಿಕೊಂಡು ಅದನ್ನು ದಾಖಲಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ ಅಂತ ಇವರು ಹೇಳ್ತಾರೆ. ಆಮೇಲೆ ಆ ವ್ಯಕ್ತಿ ಈ ವ್ಯಕ್ತಿ ವಿಚಾರವನ್ನು ಕೇಳಿ ದಾಖಲಿಸಿಕೊಂಡ ನಂತರ ಆ ವ್ಯಕ್ತಿ ಅದಕ್ಕೆ ಏನಾದರೂ ಸಹಿ ಮಾಡಬೇಕಲ್ಲ, ಅಂತ ಸಹಿ ಮಾಡಿದ ಮೇಲೆ ಇವ್ರು ಎಷ್ಟು ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟಾರ ಅಂತ ಗೊತ್ತಾಗುತ್ತೆ. ಈಗ ಹಿಂದೆ ಕಾಂತರಾಜ್ ಅವರು ಹೇಳಿದ್ರು, ಇಷ್ಟೆಲ್ಲ ಬೈ ಡಾಟಾವನ್ನು ಕಲೆಕ್ಷನ್ ಮಾಡಬೇಕಾಗಲ್ಲ, ಆದರೆ ಮನೆ ಮನೆಗೆ ಹೋಗಿದ್ದನ್ನೆಲ್ಲ ವಿಚಾರವನ್ನು ಕಲೆ ಹಾಕಬೇಕಾದ್ರೆ, ದಾಖಲಿಸ್ಕೊಳ್ಬೇಕಾದ್ರೆ ನಲ್ವತ್ತು ದಿನ ಹಿಡಿತಂತವ್ರಿಗೆ. ಇಡೀ ರಾಜ್ಯವನ್ನು ಸುತ್ತಾಡಿ, ನಗರ ಪ್ರದೇಶವನ್ನು ಸುತ್ತಾಡಿ, ಎಲ್ಲ ಪ್ರತಿ ಮನೆಗಳಿಗೂ ಹೋಗಿ ಭೇಟಿ ಕೊಟ್ಟು ನಲವತ್ತೇ ದಿನದಲ್ಲಿ ಅವ್ರು ಮುಗಿಸಿದಾರಂತೆ. ಅದನ್ನೇ ಈಗಿನ ಅಧ್ಯಕ್ಷರು ಸಹಿತ ಜಯಪ್ರಕಾಶ್ ಹೆಗಡೆ ಅವರು ಸಹಿತ ಅದನ್ನು ಸಮರ್ಥಿಸ್ಕೊಳ್ಳೋದನ್ನು ನಾನು ಎಲ್ಲೋ ಒಂದು ಈ ವಿಡಿಯೋದಲ್ಲಿ ನೋಡಿದೆ. ಒಪ್ಪುನು, ನಲವತ್ತೈದು ದಿನದಲ್ಲಿ ನಿಮಗೆ ಡಾಟಾ ಕಲೆಕ್ಷನ್ ಮಾಡೋದಕ್ಕೆ ಸಾಧ್ಯ ಆದರೆ ನಲವತ್ತೈದು ದಿನದಲ್ಲಿ ಪ್ರತಿಯೊಬ್ಬರ ಆಧಾರ ಕಾರ್ಡ್ನಲ್ಲಿ ಧರ್ಮದ ದಾಖಲೆಯನ್ನು, ಜಾತಿಯ ದಾಖಲೆಯನ್ನು, ಉಪಜಾತಿಯ ದಾಖಲೆಯನ್ನು, ಅವರು ಪಡೆದಿರ್ತಕ್ಕಂಥ ಶಿಕ್ಷಣದ ದಾಖಲೆಯನ್ನು, ಅವರು ಮಾಡ್ತಿರತಕ್ಕಂಥ ಉದ್ಯೋಗದ ದಾಖಲೆಯನ್ನು, ಅವರ ಹೆಂಡತಿಯ ಹೆಸರು ಏನಿದೆ ಅಥವಾ ಹೆಣ್ಣು ಮಗಳಿದ್ರೆ ಗಂಡನ ಹೆಸರು ಏನಿದೆ, ಅವರ ರಕ್ತದ ಗುಂಪು ಏನಿದೆ, ಈ ಎಲ್ಲ ವಿಷಯಗಳನ್ನು ಸಹಿತ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡಿಬಿಟ್ರೆ, ಇದ್ರ ಏನು ನೀವು ಡಾಟಾ ತೆಗೆದಿದ್ರಿ ಐವತ್ತೆರಡು ಐದು ಕೋಟಿ ಇಪ್ಪತ್ತೆರಡು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಅರವತ್ತೆರಡು ಜನರ ಸಮೀಕ್ಷೆಯನ್ನು ಮಾಡಿರೋ ಬಗ್ಗೆ ಏನು ವರದಿಯನ್ನು ಕೊಟ್ಟಿದ್ದೀರಿ, ಇದನ್ನೇ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಸಿ ಬಿಡಿ. ಆಧಾರ್ ಕಾರ್ಡಿಗೆ ಲಿಂಕ್ ಆಗಿಬಿಟ್ರೆ ಯಾರನ್ನು ಯಾರು ಹೆಚ್ಚು ಯಾರನ್ನ ಯಾರು ಕಡಿಮೆ ಮಾಡುವಂಥ ಸಮಸ್ಯೆನೇ ಬರೋದಿಲ್ಲ. ಆಧಾರ್ ಕಾರ್ಡಿಗೆ ಇದು ಲಿಂಕ್ ಆದರೆ ಯಾರು ಅದನ್ನು ವಿರೋಧ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಇದು ಸರಿಯಾಗಿಲ್ಲ, ಮತ್ತೊಮ್ಮೆ ಮಾಡು, ಮತ್ತೊಮ್ಮೆ ಮತ್ತೊಮ್ಮೆ ಯಾಕೆ ಮಾಡಬೇಕು? ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಡಿ. ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಬೇಕಾದ್ರೆ ನೀವು ಜಾತಿಯ, ಧರ್ಮದ ಮತ್ತು ಮುಖ್ಯ ಜಾತಿಯ ಮತ್ತು ಉಪಜಾತಿಯ, ಶಿಕ್ಷಣದ, ಆಮೇಲೆ ಉದ್ಯೋಗದ, ರಕ್ತದ ಗುಂಪಿನ, ಹೆಂಡತಿ ಹೆಸರು, ಇವನ್ನೆಲ್ಲವನ್ನೂ ಸಹಿತ ದೃಢೀಕೃತ ದಾಖಲೆಯನ್ನು ನೋಡಿದ ನಂತರ ಆಧಾರ್ ಕಾರ್ಡ್ನಲ್ಲಿ ದಾಖಲಿಸಿಕೊಳ್ತಕ್ಕಂಥ ಕಾನೂನನ್ನು ಮಾಡಬೇಕು. ಜಾತಿಯ ದಾಖಲೆಯನ್ನು ಮಾಡಬೇಕಾದಾಗ ಅವರ ದಾಖಲೆಯನ್ನು ನೋಡಿ ಮಾಡಬೇಕೇ ಹೊರತು ಅವರ ಬಾಯಿಂದ ಅವರ ಜಾತಿಯನ್ನು ಕೇಳಿ ದಾಖಲಿಸಿಕೊಳ್ಳೋದು ಇದು ಪದ್ಧತಿನ ಅಲ್ಲ. ಇದೊಂದು ಸಮೀಕ್ಷೆ ಅಂದಮೇಲೆ ಅದು ಆಗಿರ್ಬೋದು. ಆದರೆ ನಾವೇನಂತೀವಿ, ಗಣತಿಯನ್ನು ಮಾಡ್ತಾ ಇದ್ದೀರಲ್ಲ, ಗಣತಿಯನ್ನು ಯಾವುದಕ್ಕಾಗಿ ಮಾಡ್ಬೇಕಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವ ಸಲುವಾಗಿ ಗಣತಿ ಮಾಡಿ. ಆ ಪ್ರಸಂಗದಲ್ಲಿ ಸ್ಪಷ್ಟವಾದಂಥ ಅವ್ರು ಯಾವ ಜಾತಿಯವರು, ಯಾವ ಧರ್ಮದವರು, ಧರ್ಮ ನಮ್ಮಲ್ಲಿ ಸಾಕಷ್ಟಿದ್ದಾವೆ. ಮುಸ್ಲಿಂ ಧರ್ಮ ಇದೆ, ಸಿಖ್ ಧರ್ಮ ಇದೆ, ಬೌದ್ಧ ಧರ್ಮ ಇದೆ, ಜೈನ್ ಧರ್ಮ ಇದೆ, ಹಿಂದೂ ಧರ್ಮ ಇದೆ. ಹಿಂದೂ ಧರ್ಮ ಅದು ಧರ್ಮ ಅಂತ ಎಂದಿದ್ರೆ ಬಟ್ ಕಲ್ಟ್ ಅಂತ ಹೇಳಿದ್ದಾರೆ. ಹಿಂದೂ ಧರ್ಮ ಅಂತ ಅದನ್ನ ನಾವು ಎಲ್ಲ ಗಣನೆಗೆ ತಗೋತೇವೆ ಇದೆ. ಇವರೆಲ್ಲರೂ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಅನ್ನೋದನ್ನ ವ್ಯಕ್ತಿಯ ತಂದೆಯ ಜಾತಿಯ ಪ್ರಮಾಣ ಪತ್ರದ ಆಧಾರ ಮೇಲೆ ದೃಢೀಕರಿಸಬೇಕು. ಇದನ್ನು ವೆರಿಫಿಕೇಶನ್ ಮಾಡ್ತಕ್ಕಂಥ ಅಧಿಕಾರ ಸ್ಥಳೀಯ ತಹಸೀಲ್ದಾರ್ಗಿರುತ್ತೆ, ಅವರೇ ವೆರಿಫೈ ಮಾಡ್ತಾರೆ. ಈಗ ನಮಗೆ ಯಾವುದಾದ್ರೂ ಒಂದು ಜಾತಿ ದಾಖಲೆಯನ್ನು ನಾವು ಕೇಳಿದಾಗ ಅವರು ನಮ್ಮದು ಆಗಲಿ ಅಥವಾ ನಮ್ಮ ತಂದೆಯವ್ರದ್ದಾಗಲಿ ಯಾವ ಜಾತಿಯವರು ಅನ್ನೋ ಪ್ರಮಾಣ ಪತ್ರವನ್ನು ತಗೋ ತಗೊಳ್ತಾರೆ. ತಗೊಂಡ ನಂತರ ಅದನ್ನು ಪರೀಕ್ಷೆ, ಅದನ್ನು ದೃಢೀಕರಿಸಿ ನಂತರದೊಳಗೆ ನಾವು ಈ ಜಾತಿಯವರು ಅಂತ ಕೊಡ್ತಾರೆ. ಅಂಥ ಜಾತಿಯನ್ನು ದಾಖಲೆಯನ್ನು ನೋಡಿ ದಾಖಲಿಸ್ಬೇಕು, ಜಾತಿಯನ್ನ ಕೇಳಿ ದಾಖಲಿಸೋದು. ಅದರಲ್ಲಿ ಪರಿಶಿಷ್ಟ ಪಂಗಡದ ಜನತೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನತೆಯ ಜಾಲಿ ಜಾತಿ ದಾಖಲೆಯನ್ನ ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ಅಥೆಂಟಿಕೇಟೆಡ್ ದಾಖಲೆಯನ್ನ ನೋಡೇನ ನಿರ್ಧಾರಕ್ಕೆ ಬರಬೇಕಾಗುತ್ತೆ. ಈಗ ಇವ್ರು ಹೇಳ್ತಾರಲ್ಲ, ಒಂದು ಕೋಟಿ ಒಂಬತ್ತು ಲಕ್ಷ ಜನ, ಒಂದು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಜನ ಎಸ್ ಸಿ ಜನ ಇದ್ದಾರೆ ಅಂತ ಹೇಳ್ತಾರೆ. ಇಷ್ಟು ಜನ ಇವರು ಇದ್ದಾರೆ ಅಂತ ಹೇಳ್ಬೇಕಾದ್ರೆ ಇಷ್ಟು ಜನರ ಪ್ರಮಾಣ ಪತ್ರದ ಪ್ರತಿ ಆಯೋಗದಲ್ಲಿ ಇರಬೇಕು.
ದೃಢೀಕೃತವಾದಂಥ ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ಜಾತಿಯ ಪ್ರಮಾಣ ಪತ್ರ ಇವರಲ್ಲಿ ಇರಬೇಕು. ಇದ್ದಾಗ ಮಾತ್ರ ಇದನ್ನು ಘೋಷಣೆ ಮಾಡ್ಲಿಕ್ಕೆ ಬರುತ್ತೆ. ಅದರಲ್ಲೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರದ್ದು ದಾಖಲೆ ಇಲ್ಲದೆ ತಹಸೀಲ್ದಾರಿಂದ ಪಡೆದಿರ್ತಕ್ಕಂಥ ದಾಖಲೆಯನ್ನು ನೋಡದೆ ದಾಖಲಿಸ್ಕೊಳ್ಳಿಕ್ಕೆ ಬರುವುದೇ ಇಲ್ಲ. ಅದೊಂದು ಅಪಚಾರ ಆಗತ್ತೆ. ಅದಕ್ಕೆ ನಾವೇನು ಹೇಳ್ತಾ ಇರೋದು, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ತಕ್ಕಂಥ ನಲವತ್ತೈದು ದಿನದಲ್ಲಿ ಇಷ್ಟೆಲ್ಲ ಡಾಟಾ ಕೂಡಿಸಿದ್ದೀರಲ್ಲ, ಆಧಾರ್ ಕಾರ್ಡ್ ಎಲ್ಲರಿಗೂ ರೆಡಿನೇ ಇದ್ದಾವೆ. ಇಷ್ಟು ಜನ ಹೇಳ್ತಿದ್ರಲ್ಲ, ಇವರೆಲ್ಲರದ್ದು ಆಧಾರ್ ಕಾರ್ಡ್ಗಳಿದ್ದಾವೆ. ಆ ಆಧಾರ್ ಕಾರ್ಡಿಗೆ ಅವ್ರ ಧರ್ಮ, ಅವ್ರ ಜಾತಿ, ಅವ್ರ ಉಪಜಾತಿ, ಅವ್ರ ಶಿಕ್ಷಣ, ಅವ್ರ ಉದ್ಯೋಗವನ್ನ, ಅವ್ರ ರಕ್ತದ ಗುಂಪನ್ನ, ಅವ್ರ ಹೆಂಡತಿ ಹೆಸರನ್ನ ಮತ್ತು ಇನ್ನೂ ಇತರೆ ದಾಖಲೆಗಳೇನಾದರೂ ಇದ್ದರೆ, ಸಾಕ್ಷ್ಯಾಧಾರಗಳ ಸಮೇತ ಇರ್ತಕ್ಕಂಥ ದಾಖಲೆಗಳೇನಾದರೂ ಇದ್ದರೆ ಅವುಗಳನ್ನು ದಾಖಲಿಸ್ಬಿಡಿ. ನಲವತ್ತು ದಿನದಲ್ಲೇ ಮಾಡಿ. ಇದಕ್ಕೆ ಯಾಕೆ ಖರ್ಚು ಮಾಡ್ತೀರಿ ನೀವು? ಮೂರು ತಿಂಗಳದಲ್ಲೂ ನಲವತ್ತು ದಿನ ಅಂದಿದ್ರಿ ನೀವು, ನಲವತ್ತು ದಿನ ಬೇಡ, ನೈಂಟಿ ಡೇಸ್ ತಗೊಳ್ಳಿ. ಮೂರು ತಿಂಗಳಲ್ಲಿ ಈಗ ಒಂದು ಘೋಷಣೆ ಮಾಡಿಬಿಡಿ, ಮೂರು ತಿಂಗಳಿನಲ್ಲಿ ನೀವು ನಿಮ್ಮ ಧರ್ಮ, ನಿಮ್ಮ ಮುಖ್ಯ ಜಾತಿ, ನಿಮ್ಮ ಉಪಜಾತಿ, ನಿಮ್ಮ ಉದ್ಯೋಗ, ನಿಮ್ಮ ಶಿಕ್ಷಣ, ನಿಮ್ಮ ರಕ್ತದ ಗುಂಪು, ಇವನ್ನೆಲ್ಲನೂ ಸಹಿತ ನಾವು ಹೇಳಿದಂಥ ಎಲ್ಲ ಇವುಗಳನ್ನು ಸಹಿತ ಸೇರಿಸಿ ದೃಢೀಕೃತ ದಾಖಲೆಗಳೊಂದಿಗೆ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡ್ತಕ್ಕಂಥ ಕೇಂದ್ರಕ್ಕೆ ಹೋಗಿ ನೀವು ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಮೂರು ತಿಂಗಳದೊಳಗೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಆಧಾರ್ ಕಾರ್ಡ್ಗಳ ಮೂಲಕ ಸರ್ಕಾರದ ಸವಲತ್ತುಗಳು ನಿಮ್ಗೆ ಇನ್ನು ಮುಂದೆ ಸಿಗುವುದಿಲ್ಲ. ಯಾವಾಗ ಮಾಡ್ಕೋತೀರೋ ಆವಾಗ ಸಿಗತ್ತೆ ಅಂಥೇಳಿ ಏನಾದರೂ ಘೋಷಣೆಯನ್ನು ಮಾಡಿದ್ದಾದರೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಕಂದಾಯ ಇಲಾಖೆಗೆ ಕೊಟ್ಟದ್ದೇನೆ. ಆದರೆ ಇದು ಮೂರೇ ತಿಂಗಳಿನಲ್ಲಿ ಮುಗಿಯುತ್ತೆ. ಮೂರು ತಿಂಗಳು ಬೇಕಾಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ನಲವತ್ತು ದಿನದಲ್ಲಿ ಇಷ್ಟೆಲ್ಲ ಡಾಟಾ ಕೂಡಿಸಿದಿರಲ್ಲ ನೀವು, ನಿಮಗೆ ತೊಂಬತ್ತು ದಿನದಲ್ಲಿ ಇದನ್ನೇ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಇದೆ. ಅದಕ್ಕಾಗಿ ಇದೊಂದು ನೀತಿ ಬೇಡ. ಯಾರು ಎಷ್ಟಾದರೂ ಇರಲಿ, ಅವ್ರು ಅಷ್ಟದಾರ ಇವ್ರು ಇಷ್ಟದಾರ, ಅದು ಇದು ಒಬ್ಬ ಒಂದು ಒಂದು ಜಾತಿ ಮತ್ತೊಬ್ಬರು ಅಪಮಾನ ಮಾಡೋದು ಬೇಡ. ಅವ್ರವ್ರ ಜಾತಿಯವರು ಅಭಿಮಾನಕ್ಕಾಗಿ ಅವ್ರವ್ರ ಬಗ್ಗೆ ಏನಾದರೂ ಮಾತಾಡಿರ್ತಾರೆ, ಅವ್ರು ಹಂಗ್ಯಾಕೆ ಮಾತಾಡಿದ್ರು ಹಿಂಗ್ಯಾಕೆ ಮಾತಾಡಿದ್ರು ಅನ್ನೋದು ಬೇಕಾಗಿಲ್ಲ. ಅದಕ್ಕೆ ಯಾರು ಎಷ್ಟಾದರೂ ಇರಲಿ, ಇರುವಷ್ಟು ಜನರನ್ನ ನೀವು ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾದರೆ ಇದೊಂದು ಪರಿಪೂರ್ಣವಾದಂಥ ಜನಗಣತಿ ಆಗತ್ತೆ, ಜಾತಿ ಗಣತಿ ಆಗತ್ತೆ, ಸಾಮಾಜಿಕ ಸಮೀಕ್ಷೆನೂ ಆಗತ್ತೆ. ಇದೊಂದೇ ಸಲ, ಅದು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಮತ್ತೆ ಜನಗಣತಿ ಮಾಡಬೇಕಾದ ಅಗತ್ಯ ಇಲ್ಲ. ಈಗ ನೋಡಿ, ಕೇಂದ್ರ ಸರ್ಕಾರ ಜನಗಣತಿ ಮಾಡಬೇಕು ಅಂತೇಳಿ ಒಂದು ನಿರ್ಧಾರಕ್ಕೆ ಬಂದಿದೆ. ಎಂಬತ್ತೈದು ಸಾವಿರ ಕೋಟಿ ಕನಿಷ್ಠ ಖರ್ಚು ಬರುವಂತ ಸಾಧ್ಯತೆ ಇದೆ. ಈ ಖರ್ಚು ಉಳಿಯುತ್ತಲ್ಲ. ಅದೇ ಕರ್ನಾಟಕದಲ್ಲಿ ಜನಗಣತಿ ಮಾಡಿದ್ರೆ ಇದು ಇಲ್ಲಿ ಬರುತ್ತಲ್ಲ ಖರ್ಚು. ಅದೇ ಖರ್ಚಿನಲ್ಲಿ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಡಿ.
ಲಿಂಕ್ ಮಾಡಿಬಿಟ್ರೆ ಒಂದು ಸಲ ನೀವು ಲಿಂಕ್ ಮಾಡಿದ್ ಬಿಟ್ಟರೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಅದನ್ನು ಮಾಡುವ ಅಗತ್ಯನೇ ಇಲ್ಲ. ಆಟೋಮೆಟಿಕ್ಲಿ ಮೈತರಾದಿಗಿರ್ತಕ್ಕಂಥವ್ರು ಕಡಿಮೆ ಆಗ್ತಾ ಹೋಗ್ತಾರೆ, ಹೊಸದಾಗಿ ಬರ್ತಕ್ಕಂಥವ್ರು ಎಂಟ್ರಿ ಆಗ್ತಾ ಹೋಗ್ತಾರೆ. ಡೇ ಟು ಡೇ ಇದೊಂದು ಜನಗಣತಿ ಅನ್ರಿ, ಜಾತಿ ಗಣತಿ ಅನ್ರಿ, ಪ್ರತಿಯೊಂದು ಅಂಕಿಅಂಶಗಳ ಆಧಾರದ ಮೇಲೆ ಸಿಗ್ತಾ ಹೋಗುತ್ತೆ. ಈಗ ನೋಡಿ, ಮತದಾರರ ಯಾದಿಯನ್ನು ಸಹಿತ ಲಿಂಕ್ ಮಾಡಿದ್ದಾರೆ. ಈಗ ನೀವು ಒಂದು ವೋಟರ್ ಕಾರ್ಡನ್ನು, ಈಗ ಮ ಆಧಾರ್ ಕಾರ್ಡಿನ ಪ್ರಕಾರ ಇವರು ಯಾವ ಮತಕ್ಷೇತ್ರದ ಮತದಾರರು ಅಂತ ಹೇಳ್ ಹೇಳ್ಕೋಬಹುದು. ಆಮೇಲೆ ಇವರ ಧರ್ಮ ಯಾವುದು, ಇವ್ರ ಜಾತಿ ಯಾವುದು, ಇವ್ರ ಉಪಜಾತಿ ಯಾವುದು, ಉದ್ಯೋಗ ಏನು ಮಾಡ್ತಾರೆ, ಶಿಕ್ಷಣ ಏನು ಮಾಡ್ತಾರೆ, ಇವ್ರ ಹೆಂಡತಿ ಹೆಸರು ಏನು, ಇವ್ರ ರಕ್ತದ ಗುಂಪು ಏನಂತ, ಇವೆಲ್ಲವೂ ಆಧಾರ್ ಕಾರ್ಡ್ನಲ್ಲಿ ಸಿಗುತ್ತೆ. ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಪ್ರತಿ ವ್ಯಕ್ತಿಯ ವೈಯಕ್ತಿಕವಾದಂಥ ಇತರೆ ಎಲ್ಲ ವಿಷಯಗಳನ್ನು ಸಹಿತ ಆಧಾರ್ ಕಾರ್ಡ್ನಲ್ಲಿ ಸಿಗ್ತಾ ಹೋಗುತ್ತೆ. ಅದಕ್ಕೆ ಈ ಒಂದು ದ್ವಂದ್ವ ನೀತಿ ಬೇಡ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮತ್ತೊಂದು ಸಲ ವಿನಂತಿ ಮಾಡ್ಕೋತೀನಿ. ಈಗ ಈ ಯಾವ ಏನೇನೋ ತಾವು ಸಚಿವ ಸಂಪುಟದಲ್ಲಿ ಆ ಥರ ಈ ಥರ ಇದನ್ನೆಲ್ಲ ಹೋಗೋ ಇದು ಇದು ಬೇಕಾಗಿಲ್ಲ. ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಡಿ. ಅದನ್ನು ಸ ರಾಜ್ಯದ ಎಲ್ಲ ಜನ ಸ್ವಾಗತ ಮಾಡ್ತಾರೆ. ಯಾಕಂದ್ರೆ ಅದು ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ಸ್ ಆಗಿರೋದ್ರಿಂದ. ಒಂದು ಸಲ ಆದರೂ ಉಪಜಾತಿ, ಈ ಎಷ್ಟೋ ವರ್ಷಗಳಿಂದ ಉಪಜಾತಿಗಳಿದ್ದಾವೆ, ಅವು ಎಲ್ಲೂ ಲಿಖಿತ ಒಂದು ಇದಕ್ಕೆ ಬಂದಿಲ್ಲ. ನಿಮ್ಮ ಒಳ ಮೀಸಲಾತಿಗೂ ಸಹಿತ ಉಪಜಾತಿ ಬೇಕಲ್ಲ. ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಒಳ ಮೀಸಲಾತಿಯನ್ನು ಮಾಡಬೇಕಾಗಿದೆಯಲ್ಲ, ಒಳ ಮೀಸಲಾತಿಯನ್ನು ಕೊಡೋದಕ್ಕಾದ್ರೂ ಬೇಕು. ಅದಕ್ಕಾದರೂ ಸಹಿತ ಆಧಾರ್ ಕಾರ್ಡ್ನಲ್ಲಿ ಅವರ ಉಪಜಾತಿಯನ್ನು ದಾಖಲಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಇನ್ನು ಉಳಿದವ್ರು ಎಲ್ಲರದ್ದು ಸಹಿತ ಎಲ್ಲ ಕ್ಯಾಟಗರಿ ಜನರದ್ದನ್ನು ಸಹಿತ ಉಪಜಾತಿಯನ್ನು ದಾಖಲಿಸಿಕೊಳ್ಳುವಂಥ ಕೆಲಸ ಆಗಬೇಕು. ಇದನ್ನ ರೆವಿನ್ಯೂ ಕಂದಾಯ ಇಲಾಖೆಗೆ ಒಂದು ಒಂದು ಮಾರ್ಗಸೂಚಿಯನ್ನು ಹಾಕಿಕೊಟ್ಟು ಕಟ್ಟುನಿಟ್ಟಾದಂಥ ಸಾಕ್ಷ್ಯಾಧಾರ ಸಮೇತವಾದಂಥ ದೃಢೀಕೃತವಾದಂಥ ದಾಖಲೆ ಸಮೇತ ಇದನ್ನು ದಾಖಲಿಸಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದರೆ ಈ ಸಮಸ್ಯೆಯಿಂದ ಕರ್ನಾಟಕ ರಾಜ್ಯ ಮುಕ್ತ ಆಗುವುದರಲ್ಲಿ ಏನೂ ಸಂಶಯನೇ ಇಲ್ಲ. ಅದಕ್ಕಾಗಿ ಈ ಒಂದು ಸಣ್ಣ ಸಮಸ್ಯೆಯನ್ನು ದೊಡ್ಡದಾಗಿ ಮಾಡಬೇಡಿ. ಯಾರು ಎಷ್ಟಾದರೂ ಇರಲಿ, ಅವ್ರು ಎಷ್ಟದಾರ ಇವ್ರು ಎಷ್ಟದಾರ ಅಂತ ಒಬ್ಬರಿಗೊಬ್ರು ಮಾತಾಡೋದು ಬೇಡ. ಅನ್ಯಾಯದಿರ್ತಕ್ಕಂಥವ್ರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗಲಿ. ಇದನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಆಧಾರ್ ಕಾರ್ಡಿಗೆ ಮತ್ತೊಂದು ಸಲ ಹೇಳ್ತೇನೆ, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿ ಈ ಒಂದು ಸಮಸ್ಯೆಯನ್ನು ಹೋಗಲಾಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.